ನಮಸ್ತೆ ಸ್ನೇಹಿತರೆ, ಗಿರಿನಾಡು ಯಾದಗಿರಿ ಹುಡುಗ, ಶೂರರ ನಾಡಿನ ಸುರಪುರ ಹುಡುಗ. ನೋಡಕ್ಕೇನು ಚಂದ ಇಲ್ಲ, ಆದ್ರೂ ಚಂದ ಇದೀನಿ ಅನ್ಕೊಂಡಿರೋ ಚಂದ್ಲಾಪುರ ಹುಡುಗ. ನಾನು ನಿಮ್ಮ ಪ್ರೀತಿಯ ಎನ್ಸಿನ. ಇವತ್ತು ನಾವು ಏಳು ಜನ ಕೇದಾರನಾಥ್ಗೆ ಹೊಂಟಿರುವೆ. ಈಗ ನಮ್ಮೂರ್ಲಿಂದ ನಾನು ಹೊಂಟಿರುವೆ ಸುರಪುರಕ್ಕೆ, ಸುರಪುರದಿಂದ ಯಾದಗಿರಿ, ಯಾದಗಿರಿ ಸೀದಾ ಡೆಲ್ಲಿ ಟ್ರೈನ್ಗೆ ಹೋಗ್ ಹೋಗ್ತಾ ಇರ್ತೇವೆ. ಸೊ ಅದಕ್ಕೋಸ್ಕರ ಈಗೆಲ್ಲ ಬ್ಯಾಗು ರೆಡಿ ಇದೆ, ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹೋಗ್ತಾ ಇರೋದು ಒಂದೇ ಪ್ರಯಾಣ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿ.
ತಾಯಿಯೇ ದೇವರು ಮರಿಬೇಡ, ತಾಯಿಗಿಂತ ದೇವರಿಲ್ಲ ಮರಿಬೇಡ, ಅವಳ ತ್ಯಾಗಕ್ಕೆ ಕೊನೆಯಿಲ್ಲ, ಅವಳ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯ.
ಆಯ್ತು ಸ್ನೇಹಿತರೆ, ಇನ್ನೇನು ಜರ್ನಿ ಸ್ಟಾರ್ಟ್. ಅಕ್ಕನ ಆಶೀರ್ವಾದ, ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ ಎಲ್ಲ ಸಿಗಕ್ಕೆ ಇನ್ನೇನು ಹೋಗ್ತಾ ಇರೋದು. ಸ್ನೇಹಿತರೆ, ಇವನೊಬ್ಬ ನೋಡು, ಮಲ್ಲಿಕಾರ್ಜುನ ಅಂತೇಳಿ, ಎರಡನೇ ವಿಕೆಟ್. ಸ್ನೇಹಿತರೆ, ರಾಮು ಕೇಸರಿ ಸುರಪುರ ಬಿಟ್ಟು ಬರಕ್ ಹೊಂಟಿದ್ದಾನೆ. ಇಲ್ಲ, ಮಲ್ಲು ವಿ ಎಸ್ ಎಸ್. ಇನ್ನು ಅಂದ್ರೆ ಏಳು ಜನ ಇದ್ರು, ಅದರಲ್ಲಿ ಒಂದಿಬ್ರು ಕ್ಯಾನ್ಸಲ್ ಆಗಿ ಐದು ಜನ ಹೊಂಟಿದ್ದೇವೆ. ಸ್ನೇಹಿತರೆ, ಮೊದಲನೇ ಬಾರಿ ಹೊಂಟಿರುವೆ ಲಾಂಗ್ ಜರ್ನಿ.
ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ಲೆಂದಿದೆ. ಬೇರೆ ದಾರಿನ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕ ಆಕರ್ಷಿಕ.
ಅನಾಮಿಕಾ ಹೆಸರೇನೆ ವೆರೋನಿಕಾ ಶಿಫಾಲಿಕಾ.
ಕಷ್ಟ ಸುಖ ಶೇರ್ ಮಾಡ್ತೀವಿ, ಒಟ್ಟೊಟ್ಟಿಗೆ ಓಡಾಡ್ತೀವಿ, ಕಾಲ ಕೂಡ ನಮ್ಮನ್ನ ತಡಿಯಂಗಿಲ್ಲ.
ನಂಬಿಕೆ ನೀನೆ, ಧೈರ್ಯ ನೀನೆ, ಜೊತೆಲಿದ್ರೆ ಗೆಲುವು ತಾನೆ, ನಮ್ಮನ್ನು ಯಾರು ಬೇರೆ ಮಾಡಂಗಿಲ್ಲ.
ಇವ್ರ ಹೆಸರು ಕರಣ್ ಸಿಂಗ್ ಅಂತೇಳಿ. ಏನಾದ್ರೂ ಹೇಳ್ಬೇಕಣ್ಣ ಹೇಳ್ಬಿಡು. ಏನಿಲ್ಲ, ಸುರ್ಪುರ್
ಆರಾಮ್ಸೆ ಆರಾಮ ಹೋಗಿ ಬರ್ತೀವಿ ಅಷ್ಟೇ.
ಹಾ, ಸುರ್ಪುರ್ ಟು ಯಾದಗಿರಿ ಹೊಂಟಿವಿ. ನೆಕ್ಸ್ಟ್ ಇನ್ನೊಂದು ಕ್ಯಾಂಡಿಡೇಟ್ ಬರ್ತಾವೆ. ಅಣ್ಣ, ನೀ ಏನನ್ ಹೇಳ್ತೇನೆ ಹೇಳು. ಜಗದೀಶ್ ಅಂತೇಳಿ, ಚಿಕ್ಕನಹಳ್ಳಿ.
ಯಾತ್ರಿಕರಲ್ಲಿ ತಮ್ಮದೊಂದು ಸವಿನಯ ಪ್ರಾರ್ಥನೆ. ಏನ್ ಮಾಡ್ತೀರಿ, ಕೇದಾರನಾಥ್ ಹೊಂಟಿವಿ ಏಳು ಜನ ಅಂತ ಹೇಳಿ ಹೋಗಿ ಈಗಿದ್ರೆ ಪಂಚ ಪಾಂಡವರು ಹೊಂಟಿವಿ, ಅದನ್ನು ಒಳ್ಳೇದೇ. ಇದು ಒಂದು ಧರ್ಮಯುದ್ಧ ಅಂತ ತಿಳ್ಕೊಂಡ್ಬಿಡ್ತೀವಿ. ಇಷ್ಟು ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀನಿ. ಕರಿಮಲ್ಲಿಗೆ ಜೈ.
ಸರಿ ಸರಿ ಸರಿ. ಅಣ್ಣ, ಏನಾದ್ರೂ ಹೇಳಂಗಿದ್ರೆ ಹೇಳಿಬಿಡು ಒಂದ್ ಎರಡು ಮಾತಿನಾಗ. ಹೊಸ್ದಾಗಿ ಅನುಭವ, ಫಸ್ಟ್ ಟೈಮ್ ಜರ್ನಿ ಮಾಡಕತ್ತೀವಿ.
ಹೋಗ್ತಾ ಇದ್ದೀವಿ, ಒಳ್ಳೆ ಒಳ್ಳೆ ಟಾಪಿಕ್ಸ್ ಬರ್ತವೆ Shreenivas ಎಲ್ಲರೂ ನೋಡ್ತಾ ಇದ್ದಾರೆ.
ಮದಣ್ಣ, ನೀ ಏನಾದ್ರು ಹೇಳಂಗಿದ್ರೆ ಹೇಳಪ್ಪ ಒಂದ್ ಎರಡು ಮಾತು.
ಹಾಯ್ ಸ್ನೇಹಿತರೆ, ಏನು ಹೇಳ್ಬೇಕಂದ್ರೆ ನೀವು ಎಲ್ಲ
ಏ, ಹೇಳಂಗಿದ್ರೆ ಹೇಳ.
ಎಲ್ಲ ಬಾಯ್ ಬಾಯ್.
ಬಾಯ್ ಬಾಯ್ ಅಂತೆ.
ಎಲ್ಲ ಮರೆತು ಎಂದು ನಗುವ, ಎಲ್ಲೇ ಮೀರುವ ಬಾ, ಎಲ್ಲೋ ಹಾರುವ, ಕುಣಿಸಿ ರಮಿಸಿ ಉರಿಸಿ ನಲಿವ, ಕುಚುಕು ಇರದೆ ರಾಜನು ಬಡವ, ಓಡೋ ಮೋಡಕ್ಕೆ.
ಯಾದಗಿರಿ.
ಇದು ಯಾದಗಿರಿ ಬಸ್ ಸ್ಟ್ಯಾಂಡ್. ಕೊನೆಗೂ ಸುರ್ಪುರ್ನಿಂದ ಯಾದಗಿರಿಗೆ ತಲುಪಿದ್ದೇವೆ. ಇನ್ನೇನು ಯಾದಗಿರಿ ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ಗೆ ಹೋಗೋಣ. Let's start go to railway station.
ನಮ್ಮೂರು ಯಾದಗಿರಿ ಬಂದ್ ನೋಡು ಒಂದ್ಸರಿ, ನೀವು ಅಂತೀರಿ ಸ್ವರ್ಗಕ್ಕ ಬೆಂಕಿ ಹಚ್ಚಿರಿ ಬೆಂಕಿ ಹಚ್ಚಿರಿ. ನಮ್ಮೂರು ಯಾದಗಿರಿ ಬಂದ್ ನೋಡು ಒಂದ್ಸರಿ, ನೀವು ಅಂತೀರಿ ಸ್ವರ್ಗಕ್ಕ ಬೆಂಕಿ ಹಚ್ಚಿರಿ ಬೆಂಕಿ ಹಚ್ಚಿರಿ ಬೆಂಕಿ ಹಚ್ಚಿರಿ. ಸಗನಾಡ ಅದಿ ದೈವ ನಮ್ಮ ಊರ ನಂದಿ ಬಸವ, ಗೆಲ್ರು ಬನ್ನಿ ಕೈ ಮುಗಿವ ಶಕ್ತಿ ಐತಿ ಜಗ ಬೆಳಗುವ. ಪುಣ್ಯ ನೆಲವಿದು ಸಾಧು ಸಂತರದು, ಭವ್ಯ ನೆಲವಿದು ಗಿರಿ ಕೋಟೆಗಳದು, ಶ್ರೇಷ್ಠ ನೆಲವಿದು ದೇಶಭಕ್ತರದು, ಜೇನುಗೂಡಿದು ಕವಿ ಸಾಹಿತಿಗಳದು. ಬೇಲೂರಲಗಿದ ಶಿರವಾಳ, ಮೌನ ನೆಲವಿದು ಗೋನಾಲ, ಸುಂದರ ಪಕ್ಷದಮ ಬೋನಾಳ, ನಮ್ಮೂರ್ಗಿಂತ ಹೆಚ್ಚು ಯಾವ್ದೇಳ್. ಬುದ್ಧನ ದಾನ ತಿಂತಣಿ ಮೌನ ಕೇಳಲೇಬೇಕು ನೀ ದಾಸ್ಮಯ ರೋಚನ. ಸ್ವರ್ಗ ಅಂದ್ರ ಕೈ ಮಾಡ್ತಿ ಬಂದ್ ನೋಡು ಯಾದಗಿರಿನ. ಚಾಬೇಕ್ ನಮ್ಗ ಬೆಳಗ ಮುಂಜಾನೆ ತಿನ್ಲೇಬೇಕು ನೀ ಗೋಗಿ ಒಗ್ಗರಣಿ. ನಮ್ಮೂರ್ ಸಬಗ್ ನೋಡಿ ಮನ್ಸು ಬೆಚ್ಚಿಕೊಂಡು ಯಾದಗಿರಿ ಮಂದಿ ಮನ್ಸು ಪಕ್ಕ ಚಿನ್ನಗಣೆ. ದರ್ಶನ ಪಡಿ ಹೋಗಿ ಮೈಲಾಪುರ್ಕ, ಗಿರಿ ನಡೆ ಮಸ್ತಂಗ್ ಮಲ್ನಾಡೆ ಅಕ್ಕ, ಅದ್ಭುತ ಶಕ್ತಿಯಾದ ಗವಿಯೊಳಗಿಣಕ, ಮಲ್ಗಿರೋ ಬುದ್ಧ ಆಶ್ಚರ್ಯ ಪ್ರಪಂಚಕ. ವೆಂಕಟಪ್ಪ ನಾಯ್ಕ ನಮ್ಮ ಮಾದರಿ ನೋಡು ಸುರಪುರ ಯಾದಗಿರಿ ಕೋಟೆ ನೀ ಏಷ್ಯಾದಲ್ಲೇ ಶುದ್ಧ ಗಾಳಿ, ನಮ್ಮೂರಿಗೆ ಬಾ ಅಂತ ಗಿಲ್ಲೆ ಇರ್ಲಿ. ಸ್ವರ್ಗಕ್ಕಿಂತ ಹೆಚ್ಚು ನಮ್ಮ ಊರು ನಮ್ಗೆ ಎಷ್ಟು ಜನ್ಮ ಹೋದ್ರು ಹುಟ್ಟಬೇಕು ಗಿಲೆ, ಹತ್ತು ಜನ್ಮ ಪುಣ್ಯ ಹುಟ್ಟಿ ನಾನು ಗಿಲೆ ನಮ್ಮೂರೆಷ್ಟ ನಂಗೆ ಬೇರೆ ಏನು ಒಲೆ.
ಸ್ನೇಹಿತರೆ, ಯಾದಗಿರಿ ರೈಲ್ವೆ ಸ್ಟೇಷನ್ ಬಂದು ಒಂದು ಹತ್ತು ನಿಮಿಷ ಆಯ್ತು. ಮೆಟ್ಲು ಹತ್ತಕತ್ತಿದ್ದೇವೆ, ಯಾಕಂದ್ರೆ ಈ ಸೈಡ್ ಇಂದ ಆ ಸೈಡ್ ಹೋಗ್ಬೇಕಾಗಿದೆ. ಅಬ್ಬಾ, ಹ್ಮ್ ಆರ್ನೂರ ಎಷ್ಟು ಚೇಂಜ್ ಇತ್ತು ಅಣ್ಣ. ಚೆನ್ನಾಗೈತಾ? ಚೆನ್ನಾಗಿಲ್ಲ ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಾವು ಬಂದೇವ, ನಾವು ಬಂದೇವ. ಸ್ನೇಹಿತರೆ, ಇನ್ನೇನು ತುಂಬಾ ಹೊಟ್ಟೆ ಹಸ್ತಿದೆ. ಯಾದಗಿರಿ ರೈಲ್ವೆ ಸ್ಟೇಷನ್ದಾಗ ಇದ್ದೀವಿ. ಎಲ್ಲರೂ ಚೆನ್ನಾಗಿ ಊಟ ಮಾಡಿ ಬಿದ್ಕೋದು. ಅಣ್ಣ, ಬೆಳಗ್ಗೆ ಎಷ್ಟು ಗಂಟೆಗೆ ಐತೆ ಅಣ್ಣ train?
Three ಓ ಕ್ಲಾಕ್.
Three ಓ ಕ್ಲಾಕ್ ಅಂದ್ರೆ ಮೂರು ಗಂಟೆಗೆ ಐತೆ ಅಂತ. ಚೆನ್ನಾಗಿ ಶಿಸ್ತು ಊಟ ಮಾಡಿ ಬಿದ್ಕೊಂಡು ಎರಡುವರೆಗೆ ಹಂಗೆ ಎದ್ದು ಟ್ರೈನಿಗೆ ಕಾಯ್ದು ಕುಂತ್ಕೊಂಡು ಹೋಗ್ತಾ ಇರೋದೆ.
ಪ್ರಪ್ರಥಮ ಬಾರಿಗೆ ನಮ್ ಕರಿಮಾಮ ಡೆಲ್ಲಿಗೆ ಹೊಂಟಾರ. ಅವ್ರಿಗೆಲ್ಲರೂ ಈ ಸಬ್ಸ್ಕ್ರೈಬರ್ ಆಶೀರ್ವಾದ ಮಾಡ್ಬೇಕು. ಹೇಳ ಮಾಮ, ಏನೋ ಒಂದ್ ನಾಲ್ಕು ಮಾತು.
ನಿನ್ ನಿನ್ ಹೇಳ ನೀನ್ ಹೇಳಿದ್ಮೇಲೆ ನಾನು ಹೇಳ್ತೀನಿ.
ಹಾ, ನಿನ್ ಯೂಟ್ಯೂಬ್ ಚಾನಲ್ ಹೆಸರೇನು ಹೇಳ? ಕರಿ ಚಿರತ ಯೂಟ್ಯೂಬ್ ಚಾನಲ್.
ಪ್ರಥಮ ಅಂತಂದ್ರೆ ಒಬ್ಬನೇ ಅಲ್ಲ, ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಮೊದಲೇ ಬಾರಿಗೆ ಲಾಂಗೆಸ್ಟ್ ಜರ್ನಿ ಮಾಡ್ತಿದ್ದೇವೆ. ಏನಾಗುತ್ತೋ ಗೊತ್ತಿಲ್ಲ. ಸೊ ಆಗುದ್ದಾಗಲಿ ಮಾದಪ್ಪನ ಜಾತ್ರೆ ಅಂತ ಹೇಳುತ್ತಾ ನಮ್ಮ ಜರ್ನಿಯನ್ನು ನಾಳೆ ಮುಂಜಾನೆ ಮೂರು ಗಂಟೆಯಿಂದ ಶುರು ಮಾಡುತ್ತೇವೆ ರೈಲಿನಲ್ಲಿ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. ಬಾಯ್. ಊಟ ಮಾಡ್ತಿದ್ದೇವೆ. ಖಡಕ್ ರೊಟ್ಟಿ ಒಂದ್ ಪ್ಯಾಕೆಟ್ ಮಾತ್ರ ತಗೊಂಬಂದಿದ್ದಾರೆ ಜಗ್ಗು ಬೈ.
ಅಣ್ಣ, ಇದಕ್ಕೆ ಇನ್ನೊಂದ್ ಸ್ವಲ್ಪ
ಅದರ ತೆಂಗಿನಕಾದ ಖಡಕ್ ರೊಟ್ಟಿ ಭೋಜನ ಕಾರ್ಯಕ್ರಮ ನಡೆದಿದೆ.
ಒಳ್ಳೆಂದ ಅಂದೆ.
ಹಾ.
ಸಾಕು, ಒಂದು ಐದಾರು ಸೆಕೆಂಡ್ ಅಷ್ಟೇ.
ಬರಿಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು.